ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಮಸಾಲೆ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಮಸಾಲೆ ರೊಟ್ಟಿ ಅಂದರೆ ಇಷ್ಟ, ಅವಳೇ ಕೇಳಿದ್ದು ರೊಟ್ಟಿ ಮಾಡಿಕೊಡಮ್ಮ ಅಂತ. ಹಾಗಾಗಿ ಇವಾಗ ರೊಟ್ಟಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಅವಳಿಗೆ ಎಕ್ಸಾಮ್ ಇದೆ, ಅದಕ್ಕೆ ಬೇಗ ಬೇಗ ರೆಡಿ ಆಗ್ತಾ ಇದ್ದಾಳೆ ಅವಳು. ಇಂಗ್ಲೀಷ್ ಎಕ್ಸಾಮ್ ಇದೆ ಇವತ್ತು. ಬನ್ನಿ ಇವಾಗ ರೊಟ್ಟಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಮಸಾಲೆ ರೊಟ್ಟಿ ರೆಡಿ ಆಯಿತು. ಇವಾಗ ಅವಳಿಗೆ ಹಾಕ್ಕೊಡ್ಬೇಕು. ಇವಾಗ ಇವಾಗ ತಾನೇ ನಮ್ಮ ದೀಕ್ಷಾ ಸ್ಕೂಲ್ಗೆ ಹೊರಟ್ಲು. ಇವಾಗ ನಾನು ಬೇಗ ಬೇಗ ಫಾಸ್ಟಾಗಿ ಇವಾಗ ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಅವಳು ಕರ್ಕೊಬರೋದಕ್ಕೆ ಸ್ಕೂಲ್ಗೆ ಹೋಗ್ಬೇಕು ನಾನು. ಇವಾಗ ಬನ್ನಿ ಫಾಸ್ಟಾಗಿ ಇವಾಗ ಮನೆ ಕೆಲಸ ಮುಗಿಸ್ಬಿಡೋಣ. ಫ್ರೆಂಡ್ಸ್, ಇವಾಗ ತಾನೇ ಸ್ಕೂಲ್ಗೆ ಬಂದು ನನ್ನ ಮಗಳು ಕರ್ಕೊಂಡು ಇವಾಗ ಸ್ವಲ್ಪ ಫ್ರೂಟ್ಸ್ ತಗೊಳ್ಳೋಣ ಅಂದ್ಬಿಟ್ಟು ಇವಾಗ ಸೂಪರ್ ಮಾರ್ಕೆಟ್ಗೆ ಬಂದು ಈಗ ನಾನು ಫ್ರೂಟ್ಸ್ ಎಲ್ಲ ತಗೋತಾ ಇದ್ದೆ. ಅವಳು ಚಾಕ್ಲೇಟ್ ತಗೊಮ್ಮ ಅಂತ ಇದ್ಲು, ಹಾಗಾಗಿ ನಾನು ಬೇಡ ಅಂದ್ಕೊಂಡು ಫ್ರೂಟ್ಸ್ ತಗೋತಾ ಇದ್ದೆ. ನೋಡಿ, ಈ ಆರೆಂಜ್ ತಗೊಮ್ಮ ಅಂತ ನನ್ನ ಮಗಳು ಹೇಳ್ತಾ ಇದ್ಲು, ಬೇಡ ಅಂದೆ ನಾನು. ಮತ್ತು ಇವಾಗ ಚಾಕ್ಲೇಟ್ ತಗೊಳ್ಳೋಣಮ್ಮ ಅಂತ ಹೋಯ್ತಾ ಇದ್ಲು ಚಾಕ್ಲೇಟ್ ತಗೊಳ್ಳೋದಕ್ಕೆ. ನಾನು ಬೇಡ ಅಂತ ಅವಳನ್ನ ಬೈತಾ ಇದ್ದೆ. ನೋಡಿ, ಇವಾಗ ಮನೆಗೆ ಬಂದು ಇವಾಗ ಜೋಳ ಬೇಯಿಸ್ಕೊಡಮ್ಮ ಮೊದಲು ಅಂದ್ಲು. ಹಾಗಾಗಿ ಇವಾಗ ಜೋಳ ಬೇಯಿಸ್ಕೊಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮುಸ್ಕಿನ ಜೋಳ ಅಂತೂ ಮಕ್ಕಳಿಗೆ ತುಂಬ ಬೆನಿಫಿಟ್ ಇದೆ. ವಾರಕ್ಕೊಂದ್ಸಲ ತಿನ್ನಿಸಿದ್ರೆ ನಿಜಲೂ ಮೆಮೊರಿ ಪವರೆಲ್ಲ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮತ್ತು ಡೈಜೆಷನ್ನು ಹಾಗೆ ಇರುತ್ತೆ. ನೋಡಿ, ಈ ಥರ ಸ್ಟೌವಲ್ಲಿ ಬೇಯಿಸೋದ್ರಿಂದ ಇಷ್ಟಪಟ್ಟು ತಿಂತಾಳೆ. ಅದೇ ಟೈಮ್ಗೆ ನಮ್ಮ ಅಕ್ಕ ಫೋನ್ ಮಾಡಿದ್ರು. ಹಾಗಾಗಿ ನಮ್ಮ ಅಕ್ಕನ ಜೊತೆ ಮಾತಾಡ್ತಾ ನಾನು ಬೇಯಿಸ್ತಾ ಇದ್ದೆ ಜೋಳನ. ನಮ್ಮ ದೀಕ್ಷಾ ಅಮ್ಮ ಬಿಸ್ಲಮ್ಮ ನೀನು car driving ಕಲಿಯಮ್ಮ ಅಂತ ಇದ್ಲು. ಹಾಗಾಗಿ ನನಗೆ ಕಾರು ಅಂದರೆ ಸ್ವಲ್ಪ ಅಲರ್ಜಿ, ಆದ್ದರಿಂದ ನನಗೆ ಕಾರ್ ಬೇಡ ಅಂತ ಅಂತ ಇದೆ. ಏ ಕಲಿಯಮ್ಮ ಏನಿಲ್ಲ ಅಂತ ಇದ್ಲು. ನನ್ನ ಮಗಳು ನನ್ನ ರೇಗಿಸ್ತಾ ಇದ್ಲು. ಹಾಗಾಗಿ ನಾನು ಮಾತಾಡ್ಕೊಂಡು ಜೋಳ ಸುಡ್ತಾ ಇದ್ದೆ. ಹೆಂಗೆ ನಗಿಸ್ತಾಳೆ ನನ್ನ ಮಗಳು, ರೇಗಿಸ್ತಾ ಹಿಡಿದಾಳೆ ನನ್ನ ಅವಾಗವಾಗ. ಹೆಂಗೆ ಅಂದರೆ ನಾವು ಅಮ್ಮ ಮಗಳು ಒಳ್ಳೆ ಫ್ರೆಂಡ್ ರೀತಿ ಇರೋದು.
ನಮ್ಮ ಮನೆಯವರು ಹೇಳ್ತಾಯಿದ್ರು, ನಂದು ಗಾಡಿ ಡಿ ಎಲು ಮತ್ತು ಕಾರ್ ಡಿ ಎಲ್ ಎರಡೂ ಒಂದೇ ಸಲ ಬರುತ್ತೆ, ಕಾರ್ ಡ್ರೈವಿಂಗ್ ಹೋಗಮ್ಮ ಅಂತ ಹೇಳ್ತಾಯಿದ್ರು ಅವರು. ಹಾಗಾಗಿ ನನ್ನ ಮಗಳು ಗ ಕಾರ್ ಕಲಿಯಮ್ಮ, ಡ್ರೈವಿಂಗ್ ಹೋಗಮ್ಮ ಹೋಗಮ್ಮ ಅಂತ ಹಿಂಸೆ ಮಾಡ್ತಾಯಿದ್ಲು. ಅದನ್ನು ನನ್ನ ಮಗಳು ರೇಗಿಸ್ತಾ ಹೇಳ್ತಾಯಿದ್ಲು, ನೀನು ಕಲೀಲೇಬೇಕು ಈ ರಜದಲ್ಲಿ ಅಂತ. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ನನ್ನ ಮಗಳು ಕೊಡ್ತಾಯಿದ್ದೀನಿ ಇವಾಗ. ನೋಡಿ, ಇವಾಗ ನಮ್ಮ ದೀಕ್ಷಾ ಎಕ್ಸಾಮ್ ಇಟ್ಕೊಂಡು ಟಿ ವಿ ನೋಡ್ತಾ ಇದ್ದಾಳೆ. ಇವಾಗ ತಾನೇ ಅವಳನ್ನ ಟ್ಯೂಷನ್ ಬಿಟ್ಟು ಬಂದು ಸ್ವಲ್ಪ ಪಾಟೆಲ್ಲ ಸ್ವಲ್ಪ ಗಿಡಗಳೆಲ್ಲ ಬೆಳ್ಕೊಂಡಿತ್ತು, ಅದನ್ನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಪಾಟೆಲ್ಲ ಕ್ಲೀನ್ ಮಾಡಿ, ಹಾಗಾಗಿ ಸ್ವಲ್ಪ ಪಾಟೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಸಮ್ಮರ್ ಆಗಿದ್ದರಿಂದ ಇವಾಗ ದಿನ ನೀರು ಹಾಕಬೇಕು ಪಾಟ್ಗಳಿಗೆಲ್ಲ. ನನಗಂತೂ ಗಿಡಗಳು ಮತ್ತು ಪಾಟ್ಗಳು ಈ ಥರ ಎಲ್ಲ ಮಾಡೋದಂದರೆ ತುಂಬ ಇಷ್ಟ. ತರಬೇಕಾದ್ರೆ ಇದೆಲ್ಲ ಪುಟ್ಟ ಪುಟ್ಟ ಗಿಡಗಳಾಗಿದ್ದು ಇವಾಗ ಎಲ್ಲ ಫುಲ್ ದೊಡ್ಡ ದೊಡ್ಡದಾಗ್ಬಿಟ್ಟಿದೆ. ಏನೇ ಇದ್ದರೂ ಗಿಡಗಳು ಪುಟ್ಟ ಪುಟ್ಟಕ್ಕಿದ್ರೇ ಚೆನ್ನಾಗಿ ಪಾಟಲ್ಲಿ. ನೋಡಿ, ನಿನ್ನೆ ತಾನೇ ನೀರು ಹಾಕಿದ್ದೀನಿ, ಆವಾಗಲೇ ಎಷ್ಟು ಡ್ರೈ ಆಗಿದೆ ಅಂತ. ಇದು ಪುಟ್ಟು ಸಸಿ ಕಾಣ್ತಾ ಇತ್ತಲ್ಲ, ಅದು ಮೋಸಿಬಿ ಗಿಡ. ಅದು ಅದನ್ನು ಬೇರೆ ಪಾಟ್ಗೆ ಚೇಂಜ್ ಮಾಡಬೇಕು. ನೋಡೋಣ ಹೆಂಗೆ ಬರುತ್ತೆ ಅಂತ ಗಿಡ ಇಲ್ಲಿ. ನೋಡಿ, ಎಲ್ಲ ಪುಟ್ಟ ಪುಟ್ಟ ಗಿಡಗಳಾಗಿದ್ದಾವೆ, ಈಗೆಲ್ಲ ತುಂಬ ದೊಡ್ಡ ದೊಡ್ಡ ಗಿಡಗಳಾಗಿದೆ. ಸಮ್ಮರ್ ಆಗಿದ್ದರಿಂದ ಇವಾಗ ಎಲೆಗಳೆಲ್ಲ ಸ್ವಲ್ಪ ಸ್ವಲ್ಪ ಉದುರೋಗಿದೆ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ, ಸೊಪ್ಪಿನ ಪಲ್ಯ ಮತ್ತು ಹೆಸರುಕಾಳು ಸಾಂಬಾರು. ನನ್ನ ಮಗಳು ಟ್ಯೂಷನಿಂದ ಬರೋ ತನಕ ಎಲ್ಲ ರೆಡಿ ಮಾಡಿಡಬೇಕು. ಬಂದ ತಕ್ಷಣ ಊಟ ಕೇಳ್ತಾಳೆ, ಮತ್ತು ಹೊಟ್ಟೆ ಹಸಿವು ಅಮ್ಮ ಅಂತ ಇರ್ತಾಳೆ. ಅದಕ್ಕಾಗಿ ಅವಳು ಬರೋ ಅಷ್ಟರಲ್ಲಿ ಅಡುಗೆ ಮಾಡಿರ್ತೀನಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.